ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ರಾಮಭಕ್ತ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 26ನೇ ವರ್ಷದ ಹನುಮ ಜಯಂತಿ ಆಚರಣೆ. 3 ದಿನಗಳ ಹನುಮ ಜಯಂತಿ ಮಹೋತ್ಸವಕ್ಕೆ ಪಟ್ಟಣವೆಲ್ಲ ಸಿಂಗಾರ. ಮಹೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣ ದಂಪತಿಗಳು. ಹೋಮ, ಅಭಿಷೇಕ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. 2024-25ನೇ ಸಾಲಿಗೆ ಕನಿಷ್ಠ ಬೆಂಬಲ ಬೆಲೆಯಡಿ ಗುಣಮಟ್ಟದ ರಾಗಿ ಖರೀದಿಗೆ ನೋಂದಣಿ ಕಾರ್ಯ ಆರಂಭ. ಚನ್ನರಾಯಪಟ್ಟಣ ಸೇರಿ ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿಯೂ ರಾಗಿ ನೋಂದಣಿ ಕಾರ್ಯ. ತಾಲೂಕಿನ ರೈತರು ಡಿಸೆಂಬರ್ ಅಂತ್ಯದೊಳಗೆ ನೋಂದಣಿಗೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಮನುಷ್ಯನ ಉತ್ತಮ ಬದುಕು, ಸಂಸ್ಕಾರಕ್ಕೆ ದೇವಾಲಯಗಳು ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ದೇಶದ ಪ್ರತಿ ಗ್ರಾಮಗಳಲ್ಲಿಯೂ ದೇವಸ್ಥಾನಗಳ ನಿರ್ಮಾಣ, ಜೀರ್ಣೋದ್ಧಾರ ಕಾರ್ಯ ಮಾಡುವ ಭಕ್ತರು ಎಂದ ಪಟ್ಟಣದ ರಾಮಭಟ್ಟರು. ತಾಲೂಕಿನ ಉಳ್ಳಾವಳ್ಳಿಯಲ್ಲಿ ದೇವಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಹೇಳಿಕೆ. ತಾಲೂಕಿನ ಮಲ್ಲವನಘಟ್ಟ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2 ಲಕ್ಷ ರುಗಳ ನೆರವು. ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗರವರಿಂದ ಚೆಕ್ ವಿತರಣೆ. ವಾರ್ತೆಗಳ ವಿವರ. ಪಟ್ಟಣದಲ್ಲಿನ ಶ್ರೀರಾಮ ಭಕ್ತ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬುಧವಾರದಿಂದ 26ನೇ ವರ್ಷದ ಶ್ರೀ ಹನುಮ ಜಯಂತಿ ಮಹೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಹನುಮ ಜಯಂತಿ ಮಹೋತ್ಸವದ ಸಮಾರಂಭವು ಡಿಸೆಂಬರ್ 11ರ ಬುಧವಾರದಂದು ಹನುಮ ಜಯಂತಿ ಪ್ರಯುಕ್ತ ಭಕ್ತಿಯಿಂದ ಭಗವಂತನೆಡೆಗೆ ಭಜನೆ ಕಾರ್ಯಕ್ರಮದ ಮೂಲಕ ಆರಂಭಗೊಂಡಿತು. ಭಜನೆಯು ಬೆಳಗ್ಗೆ 8 ಗಂಟೆಯಿಂದ ಆರಂಭವಾಗಿ ರಾತ್ರಿ 8 ಗಂಟೆಯವರೆಗೆ ನಡೆದಿದ್ದು, ವಿಶೇಷ ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ವಸ್ತ್ರಾಲಂಕಾರ ನೆರವೇರಿಸಲಾಗಿತ್ತು. ಕಾರ್ಯಕ್ರಮವನ್ನು ಶ್ರೀಮತಿ ಕುಸುಮಾ ಬಾಲಕೃಷ್ಣರವರು ಹಾಗೂ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶ್ರೀ ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘದಿಂದ 26 ವರ್ಷಗಳಿಂದ ಹನುಮ ಜಯಂತಿ ಆಚರಿಸಲಾಗುತ್ತಿದೆ. ಇತ್ತೀಚೆಗೆ ದೇವಸ್ಥಾನದ ಗರ್ಭಗುಡಿಯನ್ನ ನೂತನವಾಗಿ ಶಿಲೆಯಲ್ಲಿ ನಿರ್ಮಿಸಿ ಶೃಂಗೇರಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮೀಜಿಯವರಿಂದ ದೇವಾಲಯದ ಕುಂಭಾಭಿಷೇಕ ನೆರವೇರಿಸಲಾಗಿದೆ. ಅತ್ಯಂತ ಶಕ್ತಿವಂತನಾಗಿರುವ ಮತ್ತು 40 ಅಡಿ ಎಂಬ ವಿಶಿಷ್ಟ ಹೆಸರನ್ನ ಹೊಂದಿರುವ ಇಲ್ಲಿನ ಹನುಮ ಬೇಡಿದವರಿಗೆ ವರ ಕೊಡುವವನಾಗಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿಯನ್ನ ಶ್ರದ್ಧೆ ಭಕ್ತಿಯಿಂದ ಧಾರ್ಮಿಕ ಕಾರ್ಯಗಳ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಗುತ್ತಿದೆ. ಸಂಘದ ವತಿಯಿಂದ ದೇವಾಲಯವನ್ನು ಅಭಿವೃದ್ಧಿಪಡಿಸಿದ್ದು, ದೇವಾಲಯದ ಮುಂಭಾಗದಲ್ಲಿ 10 ಲಕ್ಷ ರುಗಳಲ್ಲಿ ಪುರಸಭಾ ಅನುದಾನದಲ್ಲಿ ಇಂಟರ್ಲಾಕ್ ಅಳವಡಿಸಿ ಭಕ್ತರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು.
ಡಿಸೆಂಬರ್ 12ರ ಗುರುವಾರದಂದು ಬೆಳಗ್ಗೆ 6 ಗಂಟೆಗೆ ಸುಪ್ರಭಾತ ಸೇವೆ ಹಾಗೂ ಪಂಚಾಮೃತ ಅಭಿಷೇಕವನ್ನು ನೆರವೇರಿಸಿ ಸ್ವಾಮಿಯವರಿಗೆ ಬೆಣ್ಣೆ ಅಲಂಕಾರ ಮಾಡಲಾಯಿತು. ಬೆಳಗ್ಗೆ 9 ಗಂಟೆಗೆ ವೇದಬ್ರಹ್ಮ ಮಾದಾಪುರ ರಘುರಾಮ್ ಶರ್ಮಾ ಮತ್ತು ಸಂಗಡಿಗರಿಂದ ರಾಮತಾರಕ ಹೋಮವನ್ನು ನೆರವೇರಿಸಿ 12 ಗಂಟೆಗೆ ಪೂರ್ಣಾಹುತಿ, ಮಹಾಮಂಗಳಾರತಿ ಮತ್ತು ತೀರ್ಥಪ್ರಸಾದ ವಿನಿಯೋಗದ ಜೊತೆಗೆ ಸಾರ್ವಜನಿಕರಿಗೆ ಅನ್ನಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಸಂಜೆ 7 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ದಾನಿಗಳಿಗೆ ಸನ್ಮಾನ ಸಮಾರಂಭವನ್ನು ನೆರವೇರಿಸಿ ಚಂದನ ವಾಹಿನಿಯ ಗಾನಗಾರುಡಿ ತಂಡದಿಂದ ಭಾವಗೀತೆ ಮತ್ತು ಜಾನಪದ ಗೀತೆ ಕಾರ್ಯಕ್ರಮವನ್ನು ನಡೆಸಿಕೊಡಲಾಯಿತು.
ಅಧ್ಯಕ್ಷರಾದಂಥ ನಮ್ಮ ಶಂಕ್ರಿ ರಘುರವರು ಇದ್ದಾರೆ, ಕುಮಾರ್ ಇದ್ದಾರೆ. ಈ ಒಂದು ಎಲ್ಲ ದೇವತಾ ಕಾರ್ಯಗಳಿಗೆ ತುಂಬ ಸಹಕಾರ ನೀಡ್ತಿರುವಂಥ ಕುಮಾರಣ್ಣ ಇದ್ದಾರೆ. ಹಾಗೂ ಕಾರು ಚಾಲಕರು ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಬಸವರಾಜರವರೇ, ವೆಂಕಟೇಶ್ ಅವರೇ, ಪ್ರಕಾಶ್ ಮತ್ತು ಚರಣ್ ಕೃಷ್ಣ ಅವರೆಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ನಮ್ಮ ಭಜನಾ ಮಂಡಳಿಯ ಎಲ್ಲ ಸಹೋದರಿಯರೇ, ತಾಯಿಯರೇ ಹಾಗೂ ಕಾರು ಚಾಲಕರು ಮಾಲೀಕರ ಸಂಘದ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ, ಇವತ್ತು 41 ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತು 26 ವರ್ಷ ಆಗಿರುವಂತಹ ಈ ಒಂದು ಶುಭ ಸಂದರ್ಭದಲ್ಲಿ ವಿಜೃಂಭಣೆಯ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ತಾವೆಲ್ಲರೂ ಕೂಡ ನೆರವೇರಿಸಿಕೊಂಡು ಕೂಡ ಬಂದಿದ್ದೀರಿ. ನಾವು ಕೂಡ ಬಂದು ಆ ಸ್ವಾಮಿಯ ಕಾರ್ಯಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಿಕೊಂಡು ಕೂಡ ಬಂದಿದ್ದೇವೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದರೆ ಧರ್ಮದ ತಳಹದಿ ಮೇಲೆ ಸದೃಢವಾಗಿ ಬೆಳೆದಿರುವ ದೇಶ ನಮ್ಮ ಭಾರತ ದೇಶ. ಇಂಥ ಆಚಾರ ವಿಚಾರಗಳಿಂದ, ಧಾರ್ಮಿಕ ಆಚರಣೆಗಳಿಂದ ಸನಾತನ ಧರ್ಮದ ಉಳಿವಿಗೆ ಇವತ್ತು ಶಕ್ತಿ ಬಂದಂತಾಗಿದೆ. ಇವತ್ತು ಅಯೋಧ್ಯೆಯಲ್ಲೂ ಕೂಡ ಇವತ್ತು ಏನು ಶ್ರೀರಾಮನ ಒಂದು ದೇವಾಲಯ ನಿರ್ಮಾಣಗೊಂಡಿರುವಂಥ ಈ ಸಂದರ್ಭದಲ್ಲಿ ಈ ವರ್ಷ ತಾವೆಲ್ಲರೂ ಕೂಡ ವಿಜೃಂಭಣೆಯಿಂದ ಮಾಡುವಂಥ ಪ್ರತೀತಿಯನ್ನು ಬೆಳೆಸ್ಕೊಂಡಿದ್ದೀರಿ. ಇವತ್ತು ಕೇರಳ, ಮಂಗಳೂರು ಕಡೆಯಿಂದ ಸಾಂಸ್ಕೃತಿಕ ತಂಡಗಳು ಕೂಡ ನಾಡಿದ್ದು ಇವತ್ತು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಕೂಡ ಇದೆ. ಇವತ್ತಿನಿಂದ ಪ್ರಾರಂಭವಾದರೆ ನಮ್ಮ ದೀಕ್ಷಿತ್ ಪಂಡಿತ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮಗಳೆಲ್ಲ ಕೂಡ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಕೂಡ ಹೋಮ ಆರಾಧನೆಗಳು ನಡೀತವೆ. ನಾಡಿದ್ದು ವಿಜೃಂಭಣೆಯ ಮೆರವಣಿಗೆ ಆಗ್ತಕ್ಕಂಥದ್ದಕ್ಕೆ ನೀವು ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೀರಿ.
ಪ್ರಿಯವಾದ ರಾಮ, ಕೌಸಲ್ಯ ಮಾತೆಯ ಮುದ್ದಿನ ರಾಮ, ದಶರಥ ದೊರೆಗೆ ಪ್ರಿಯವಾದ ರಾಮ, ಕೌಸಲ್ಯ ಮಾತೆಯ ಮುದ್ದಿನ ರಾಮ, ಹನುಮನ ಹೃದಯವ ತುಂಬಿದ ರಾಮ, ರಘುವೀರ ರಣಧೀರ ರವಿಕುಲ ಸೋಮ, ರಘುವೀರ ರಣಧೀರ ರವಿಕುಲ ಸೋಮ, ವೇದ ವೇದಗಳು ಸಾರುವ ನಾಮ, ಪರಮ ಪಾವನ.
ಶ್ರೀರಾಮ ನಾಮ, ವೇದ ವೇದಗಳು ಸಾರುವ ನಾಮ, ಪರಮ ಪಾವನ.
ಇವತ್ತಿನ ಪ್ರಥಮ ದಿವಸ ಬೆಳಗ್ಗೆ ಆಂಜನೇಯ ಸ್ವಾಮಿಯವರ ಮೂಲ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ವಸ್ತ್ರಾಲಂಕಾರ ಸೇವೆಯನ್ನು ಮಾಡಿ ಭಗವಂತ ಸಮರ್ಪಣೆ ಮಾಡಿದೆ. ಹಾಗೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆ ತನಕ ನಡೆತಕ್ಕಂತಹ ಅಖಂಡ ಭಜನಾ ಕಾರ್ಯಕ್ರಮಕ್ಕೆ ಮಾನ್ಯ ಚಂದ್ರಪಟ್ಟಣ ಶಾಸಕರಾದ CN Balakrishna ಅವರು ಚಾಲನೆ ಕೊಟ್ಟು ಭಜನಾ ಕಾರ್ಯಕ್ರಮ ಆರಂಭಗೊಂಡಿದೆ. ಸಂಜೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಸೇವೆಗಳು ಇದೆ. ಎಲ್ಲ ಚಂದ್ರಪಟ್ಟಣ ಜನತೆಗೆ ಭಗವಂತ ಆಂಜನೇಯ ಸ್ವಾಮಿಯು ಆಯುಸ್ಸು, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರಿಗೂ ಶುಭವಾಗಲಿ.
2024-25ನೇ ಸಾಲಿಗೆ ಕನಿಷ್ಠ ಬೆಂಬಲ ಬೆಲೆಯಡಿ ಗುಣಮಟ್ಟದ ರಾಗಿ ಖರೀದಿಗಾಗಿ ತಾಲೂಕಿನ ರಾಗಿ ಬೆಳೆಗಾರರ ರೈತರು ಡಿಸೆಂಬರ್ 30ರೊಳಗೆ ನೋಂದಣಿಗೆ ಮುಂದಾಗಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಸೂಚನೆ ನೀಡಿದರು. ಕೇಂದ್ರ ಸರ್ಕಾರವು ಪ್ರತಿ ಕ್ವಿಂಟಾಲ್ ರಾಗಿಗೆ 4290 ದರವನ್ನು ಕನಿಷ್ಠ ಬೆಂಬಲ ಬೆಲೆಯಡಿ ನಿಗದಿಪಡಿಸಿದ್ದು, ಇದರ ಲಾಭಕ್ಕೆ ತಾಲೂಕಿನ ರೈತರು ಮುಂದಾಗಬೇಕು. ಪ್ರಸಕ್ತ ವರ್ಷ ಉತ್ತಮ ಮಳೆಯಿಂದಾಗಿ ತಾಲೂಕಿನಲ್ಲಿ 70% ರಾಗಿ ಉತ್ಕೃಷ್ಟವಾಗಿದೆ. ಈಗಾಗಲೇ ರಾಗಿ ಕಟಾವಿಗೆ ಬಂದಿದ್ದು, ಕಟಾವಿನ ವಾತಾವರಣವೂ ಉತ್ತಮವಾಗಿದೆ. ರೈತರು ತಾಲೂಕು ಕೇಂದ್ರ ಸೇರಿದಂತೆ ನುಗ್ಗೇಹಳ್ಳಿ, ಉದಯಪುರ, ಶ್ರವಣಬೆಳಗೊಳ, ಬಾಗೂರು ಮತ್ತು ಹಿರೇಸಾವೆ ಹೋಬಳಿಗಳಲ್ಲಿನ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣ ಮತ್ತು ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೋಂದಣಿಗೆ ಮುಂದಾಗಬೇಕು. ಈಗಾಗಲೇ 507 ಮಂದಿ ರೈತರು ನೋಂದಣಿ ಮಾಡಿಕೊಂಡಿದ್ದು, ಡಿಸೆಂಬರ್ 31ರವರೆಗೂ ನೋಂದಣಿಗೆ ಅವಕಾಶವಿದ್ದು, ಶೀಘ್ರ ನೋಂದಣಿಗೆ ಮುಂದಾಗುವಂತೆ ತಿಳಿಸಿದರು. ಸಣ್ಣ ಮತ್ತು ದೊಡ್ಡ ರೈತರಿಗೆ ರಾಗಿಯನ್ನ ಮಾರುಕಟ್ಟೆಗೆ ಬಿಡಲು ಅವಕಾಶವಿದ್ದು, ಪ್ರತಿ ಎಕರೆಗೆ 10 ಕ್ವಿಂಟಾಲ್, ದೊಡ್ಡ ರೈತರಿಗೆ ಗರಿಷ್ಠ 20 ಕ್ವಿಂಟಾಲ್ ಖರೀದಿಗೆ ಅವಕಾಶವಿದ್ದು, ರೈತರು ಆಧಾರ್ನೊಂದಿಗೆ ಪ್ರೂಫ್ ಐಡಿ ಸಲ್ಲಿಕೆ ಮಾಡಿ ನೋಂದಣಿಗೆ ಮುಂದಾಗಬೇಕು. ರಾಗಿಯೊಂದಿಗೆ ಭತ್ತ ಖರೀದಿಗೂ ಅವಕಾಶವಿದ್ದು, ಪ್ರತಿ ಕ್ವಿಂಟಾಲ್ ಭತ್ತಕ್ಕೆ 2320 ರು ಬೆಂಬಲ ಬೆಲೆ ನಿಗದಿಪಡಿಸಲಾಗಿದೆ. ಭತ್ತ ಬೆಳೆದಿರುವ ರೈತರು ನೋಂದಣಿ ಮಾಡಿಕೊಳ್ಳುವಂತೆ ತಿಳಿಸಿದ ಅವರು, ತಾಲೂಕಿನಲ್ಲಿರುವ ಈಗಿರುವ 6 ಖರೀದಿ ಕೇಂದ್ರಗಳಲ್ಲಿಯೂ ಹೆಚ್ಚುವರಿಯಾಗಿ ದಿಡಗ ಮತ್ತು ಅಣತಿ ಗ್ರಾಮಗಳಲ್ಲಿ ಹೆಚ್ಚುವರಿ ಖರೀದಿ ಕೇಂದ್ರ ತೆರೆಯುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕಲಸಿಂದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಾಲ ಪಡೆದಿದ್ದ ಕಲಸಿಂದ ಗ್ರಾಮದ ಲಕ್ಷ್ಮೇಗೌಡ ಅಪಘಾತದಲ್ಲಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕ್ನ ವಿಮಾ ಸೌಲಭ್ಯದಡಿ 1 ಲಕ್ಷ ರುಗಳ ಚೆಕ್ ಅನ್ನು ಮೃತ ಲಕ್ಷ್ಮೇಗೌಡರವರ ಪತ್ನಿ ಗೌರಮ್ಮರವರಿಗೆ ಹಸ್ತಾಂತರಿಸಲಾಯಿತು.
ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷ ಸ್ವಾಮಿ, ನಿರ್ದೇಶಕ ಅನಿಲ್ ಕುಮಾರ್, ಹಿರಿಯ ಸಹಕಾರಿ ಬಿಎನ್ ರಾಜಣ್ಣ, ಮುಖಂಡರಾದ ಪರಮಾದೇವರಾಜೇಗೌಡ, ಸಿಂಹಾದ್ರಿ ಮಂಜಣ್ಣ, ಫೆಡರೇಷನ್ ಅಧಿಕಾರಿ ಕಾವ್ಯ, ಆಹಾರ ಶಿರಸ್ತಿದಾರ್ ಹೇಮಂತ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಮೋಹನ್, ಎಪಿಎಂಸಿ ಕಾರ್ಯದರ್ಶಿ ಸೋಮಶೇಖರ್ ಸೇರಿ ಇತರರು ಇದ್ದರು.
ಫೀಲ್ಡ್ ವಿಸಿಟ್ ಮಾಡುವಂಥ ಸಂದರ್ಭದಲ್ಲಿ ನಾನು ರೈತ ಬಾಂಧವರಲ್ಲಿ ಮನವಿ, ಯಾಕೆಂದರೆ ಕೊನೆ ಟೈಮ್ನಲ್ಲಿ ನಮ್ಮದು ನೋಂದಣಿ ಆಗಿಲ್ಲ ಅನ್ನೋದು ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮಾನ್ಯ ಮಾಧ್ಯಮದ ಮಿತ್ರರ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಎಲ್ಲ ರೈತರಿಗೂ ಈ ವಿಚಾರ ತಿಳಿಯಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೇವೆ. ಏಕೆಂದರೆ ಅದ್ರ ಜೊತೆಗೆ ಕಳೆದ ಸಲ ರಾಗಿನ ಖರೀದಿ ಕೇಂದ್ರ ಬಿಡುವಂಥ ಸಂದರ್ಭದಲ್ಲಿ ಚೆನ್ನಾಗಿ ಸಂಸ್ಕರಣೆ ಮಾಡಿಬಿಟ್ಟಿದ್ದೀರಿ. ಏಕೆಂದರೆ ಸರ್ಕಾರದ ಡೈರೆಕ್ಷನ್ ಕೂಡ ಇದೆ. ಅದರಿಂದ ಈಗಲಿಂದನೇ ಅಲ್ಲಿ ಮಾರ್ಕೆಟ್ನಲ್ಲಿ ಆ ಖರೀದಿ ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಗೊಂದಲಕ್ಕೀಡಾಗೋದು ಬೇಡ. ಈಗಲಿಂದನೇ ಉತ್ತಮವಾದಂಥ ಗುಣಮಟ್ಟದ ರಾಗಿನ ಮಾರ್ಕೆಟ್ಗೆ ಬಿಡುವಂಥದ್ದಕ್ಕೆ ನೀವೀಗಲೂ ಸಿದ್ಧತೆಗಳನ್ನು ಮಾಡ್ಕೋಬೇಕು. ವೆದರ್ ಕೂಡ ಕೋಪ್ರೇಟ್ ಮಾಡ್ತಾ ಇದೆ ಹಾರ್ವೆಸ್ಟಿಂಗಿಗೆ. ಈಗ ಮಧ್ಯದಲ್ಲಿ ಒಂದು ಸ್ವಲ್ಪ ಮಳೆ ಬಂತು, ಈಗ ಸ್ವಲ್ಪ ಮೋಡದ ವಾತಾವರಣ ಇದೆ. ಈಗಾಗಲೇ ತಮಿಳುನಾಡಿನಿಂದ ಹಾರ್ವೆಸ್ಟಿಂಗ್ ಮಿಷಿನ್ಗಳೆಲ್ಲ ಕಡೆ ಬಂದು ಹಾರ್ವೆಸ್ಟಿಂಗ್ ಮಾಡಲಿಕ್ಕೂ ಕೂಡ ಪ್ರಕ್ರಿಯೆ ನಡೀತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇದು ಸ್ಮಾಲ್ ಫಾರ್ಮರು ಮತ್ತು ಬಿಗ್ ಫಾರ್ಮ್, ಈಗ ಸ್ಮಾಲ್ ಫಾರ್ಮರು ಮತ್ತು ಬಿಗ್ ಫಾರ್ಮರ್ ಇಬ್ಬರಿಗೂ ಕೂಡ ಅವಕಾಶ,
ಬಿಗ್ ಫಾರ್ಮರ್ ಎರಡೂ ಇದೆ ಸರ್, ಎರಡೂ ಇದೆ, ತಗೊಂತಾ ಇದ್ದೀವಿ. ಒಂದು ಎಕರೆಗೆ 10 ಕ್ವಿಂಟಾಲು
1 ಎಕರೆಗೆ 10 ಕ್ವಿಂಟಾಲ್ ಅವಕಾಶ ಇದೆ. ನನ್ನ ಪ್ರಕಾರ ಈ ಸಲ ನಾನು ಜಿಲ್ಲಾಡಳಿತಕ್ಕೆ, ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಗೋಡನ್ನ ವಿಭಾಗದ ವ್ಯವಸ್ಥಾಪಕರಿಗೆ ಈ ಸಲ ರಾಗಿ ತುಂಬ ಜಾಸ್ತಿ ಇದೆ. ಬಹುಶಃ ಈಗಲಿಂದಲೇ ಗೋದಾಮುಗಳನ್ನ ಹೆಚ್ಚುವರಿಯಾಗಿ ನಾವು ಲೀಸ್ಗೆ ತಗೋಬೇಕಾಗ್ತದೆ.
ಆಗಿದೆ ಸರ್. ಹೌದು, ಅರ್ಕಲ್ಗೂಡಲ್ಲಿ ಈಗ 10,000 ಮೆಟ್ರಿಕ್ ಟನ್ನಿಗೆ ಜಾಸ್ತಿ ಆಗಿದೆ ಸರ್.
ಯಾಕೆಂದರೆ ನಾನು ಏನು ಕೇಳ್ತೀನಿ ಅಂದರೆ, ಫೀಲ್ಡಲ್ಲಿ ಕಳೆದ ಸಲ ಈ 30% ಇರೋದು ಈ ಸಲ 90% ರಾಗಿ ಇದೆ. 10 ಕ್ವಿಂಟಾಲ್ ಇರ್ತಕ್ಕಂಥದ್ದಕ್ಕೆ 70 ಕ್ವಿಂಟಾಲ್ ರಾಗಿ ಸಿಗುತ್ತೆ. ಅದರಿಂದ ಅದಕ್ಕೆ ಮುಂದಕ್ಕೆ ಯಾವುದೇ ರೀತಿ ಅಡಚಣೆ ಆಗದ ರೀತಿ ಗಮನ ಹರಿಸುವಂಥದ್ದಕ್ಕೆ ಅವಕಾಶ ಆಗಬೇಕು. ಹಿರಿ ಸೇವೆಯಲ್ಲಿ ಬೂಕನ ಬೆಟ್ಟದಲ್ಲಿ ಮಾಡುವ ಪ್ರಕ್ರಿಯೆ ಮಾಡಿದೆ. ಹೆಚ್ಚುವರಿಯಾಗಿ ದಿಡ್ಗ ಮತ್ತು ಅಣತಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಇವತ್ತು ಮೀಟಿಂಗ್ನಲ್ಲಿ ರೆಸೊಲ್ಯೂಷನ್ ಕೂಡ ಮಾಡಿ ನಮ್ಮ AD ಅವ್ರ ಮೂಲಕ DC ಅವ್ರಿಗೆ ಕಳಿಸುವಂಥದ್ದು. ಲಕ್ಷ್ಮೇಗೌಡ, ಕಲಸಿಂದ ಗ್ರಾಮ, ಇವರು ನಮ್ಮ ಕಲಸಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಸಾಲ ಪಡೆದಿದ್ದರು. ಅವರು ಆಕ್ಸಿಡೆಂಟಲ್ಲಿ ಅಕಾಲಿಕ ಮರಣಕ್ಕೆ ತುತ್ತಾದಂಥ ಒಂದು ಸಂದರ್ಭ. ಈ ಒಂದು ಅವರ ಕುಟುಂಬದವರಿಗೆ ಇವತ್ತು ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನಿಂದ ಒಂದು ವಿಮಾ ಸೌಲಭ್ಯ ಏನು ತಂದಿದ್ದೀವಿ, ಅದನ್ನು ಡೆತ್ ಇದನ್ನು ಅದು ವಿಮಾ ಸೌಲಭ್ಯ ಜಾರಿಗೆ ತಂದಿದ್ದೀವಿ. ಅದರಿಂದ 1 ಲಕ್ಷ ರೂಪಾಯಿ ಇವತ್ತು ಅವ್ರಿಗೆ, ಅವರ ಕುಟುಂಬಕ್ಕೆ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೀವಿ. ಅವ್ರ ಮಗನಿಗೆ ಸ್ವೀಕರಿಸಬೇಕು, ಅದನ್ನು ಒಳ್ಳೆಯ ರೀತಿ ಬಳಕೆ ಮಾಡಬೇಕು. ಇಲ್ಲಿ
ಮನುಕುಲವು ಭಯಭಕ್ತಿಯಿಂದ ಬದುಕಲೆಂದು ದೇಗುಲಗಳನ್ನು ನಿರ್ಮಿಸಲಾಗುತ್ತದೆ ಹೊರತು ದೇವರಿಗೆ ನೆಲೆ ಕಲ್ಪಿಸಲು ಎಂದಲ್ಲ ಎಂದು ಪಟ್ಟಣದ ಕೋಟೆ ಬೀದಿಯ ರಾಮಗುಡಿ ಭಟರು ಹೇಳಿದರು. ತಾಲೂಕಿನ ಹಿರಿಸಾವೆ ಹೋಬಳಿಯ ಉಳ್ಳಾವಳ್ಳಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇಗುಲ ನಿರ್ಮಾಣಕ್ಕೆ ಬುಧವಾರ ಭೂಮಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದ ಅವರು, ದೇವರು ಇಲ್ಲದ ಜಾಗವಿಲ್ಲ. ಭೂಮಿಯ ಮೇಲಿನ ಪ್ರತಿಯೊಂದು ವಸ್ತು ಹಾಗೂ ಕಣಕಣದಲ್ಲಿಯೂ ದೇವರಿದ್ದಾನೆ. ಆದರೆ ಪೂಜಿಸಲೆಂದು ನಿರ್ದಿಷ್ಟ ಸ್ಥಳ ಗುರುತಿಸುವ ಸಲುವಾಗಿ ದೇಗುಲಗಳನ್ನು ನಿರ್ಮಿಸಲಾಗಿದೆ ಎಂದರು. ದಿಡಗ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ನಿರ್ದೇಶಕ ಕ್ಷೇಮದಿಂದ ಇರಬೇಕಾದರೆ ಗ್ರಾಮದಲ್ಲಿರುವ ಧಾರ್ಮಿಕ ಕೇಂದ್ರಗಳು ಸುರಕ್ಷಿತ ಹಾಗೂ ಸುಂದರವಾಗಿರಬೇಕು. ದೇಗುಲಗಳು ಶಿಥಿಲಗೊಂಡಿದ್ದರೆ ಅಥವಾ ಪಾಳು ಬಿದ್ದಿದ್ದರೆ ಅಂತಹ ಊರು ಸ್ಮಶಾನಕ್ಕೆ ಸಮ ಎಂದರು. ಗುಡಿಭಟ್ಟರು ವಿಶೇಷ ಕಲಶ ಪ್ರತಿಷ್ಠಾಪನೆಯೊಂದಿಗೆ ತಳಹದಿ ಪೂಜೆಯನ್ನು ನೆರವೇರಿಸಿದರು. ಪ್ರಧಾನ ಅರ್ಚಕರಾದ ರಂಗಯ್ಯ, ವೆಂಕಟೇಶ್ ಹಾಗೂ ವರದರಾಜು ಪೂಜಾ ವಿಧಿವಿಧಾನಗಳನ್ನು ನಡೆಸಿಕೊಟ್ಟರು. ಪ್ರಮುಖರಾದ ವೆಂಕಟೇಶ್, ರಂಗಸ್ವಾಮಿ, ಅಣ್ಣಪ್ಪಸ್ವಾಮಿ ಗೌಡ, ಗೌಡಪ್ಪ ರಾಮೇಗೌಡ, ರಾಮಚಂದ್ರು, ಬಾಲಕೃಷ್ಣ ಹಾಗೂ ಇತರರು ಇದ್ದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಐನೂರೇ ದೇವತಾ ಹೋಲಾಂಕೃತ್ವ ಮಹಿಳಾ ಸಂಘದ ಅಧ್ಯಕ್ಷರುಗಳೇ, ಶುಭತಿಥೋ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತ ವರಾಹ ಕಲ್ಪೆ ವೈವಸ್ವತ ನ ಅಸ್ಯಾಂ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀಮದ್ ಕ್ರೋಧಿ ನಾಮ ಸಂವತ್ಸರೆ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಉಳ್ಳಾವಳಿ ಗ್ರಾಮ ನಿವಾಸಿನಃ ದ್ವಿಪಾದ ಚತುಷ್ಪಾದ ಪ್ರಾಣೀನಾಂ ಯೋಗಕ್ಷೇಮ ಪ್ರಾಪ್ತ್ಯರ್ಥಂ ಭಕ್ತಿ ಅಸ್ಮಿನ್ ಗ್ರಾಮೇ ಪ್ರತಿಷ್ಠಾಪಿತ ದೇವಾಲಯ ಜೀರ್ಣೋದ್ಧಾರ ಪುನರ್ನಿರ್ಮಾಣ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯ ನಿರ್ಮಾಣಾಂಗ ಉದ್ದೇಶ್ಯ ಆದಿತ್ಯ ಅಂಬಿಕಾ ವಿಷ್ಣು ಮಹೇಶ್ವರ ಗಣನಾಥ ಬ್ರಹ್ಮ ವಿಷ್ಣು ಮಹೇಶ್ವರ ಇಂದ್ರ ಅಗ್ನಿ ಯಮ ನಿರರುತಿ ವರುಣ ವಾಯು ಕುಬೇರ ಈಶಾನ್ಯ ಕ್ಷೇತ್ರಪಾಲಕ ವಾಸ್ತುಪುರುಷ ದೇವತಾ ಪೂಜಾ ಉದ್ದೇಶ್ಯ ಶ್ರೀ ಭೂಕಲನ ಕಾಷ್ಠಛೇದನ ವೃಕ್ಷಛೇದನ ಭೂಕಲಕ್ಷಿತಃ ಅನ್ನುವ ನಿನ್ನ ಪ್ರೇರಣೆಯಂತೆ ಈ ಎಲ್ಲ ಪೃಥ್ವಿ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ ತ್ವಂಚ ಧಾರಯಮಾನ್ ದೇವಿ ಪವಿತ್ರಂ ಕುರು ಚಾಸನಂ ಅಸ್ಮಿನ್ ಕಲಶ ಸಾನ್ನಿಧ್ಯೋ ಓಂ ಭೂಃ ಶ್ರೀದೇವಿ ಆದಿತ್ಯಾಂ ಆವಾಹಯಾಮಿ.
ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿಯ ಮಲ್ಲವನಘಟ್ಟ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ 2 ಲಕ್ಷ ರೂಪಾಯಿಗಳ ಅನುದಾನದ ಚೆಕ್ ಅನ್ನು ವಿತರಣೆ ಮಾಡಲಾಯಿತು. ಮಲ್ಲವನಘಟ್ಟ ಹಾಲು ಉತ್ಪಾದಕರ ಸಂಘಕ್ಕೆ ನೆರವಿನ ಚೆಕ್ ಅನ್ನು ವಿತರಣೆ ಮಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗಾರವರು ನಂತರ ಮಾತನಾಡಿ, ಹಾಲಿನ ಡೈರಿಯ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಜೀವನ ನಡೆಸಬೇಕು ಮತ್ತು ಅತ್ಯುತ್ತಮ ಗುಣಮಟ್ಟದ ಹಾಲನ್ನು ಉತ್ಪಾದಕರ ಸಹಕಾರ ಸಂಘಕ್ಕೆ ಹಾಕುವ ಮೂಲಕ ಸಂಘದ ಏಳಿಗೆ ಹಾಗೂ ಎಲ್ಲ ಸದಸ್ಯರ ಆರ್ಥಿಕ ಅಭಿವೃದ್ಧಿಗೆ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಹೈನುಗಾರಿಕೆ ಮೂಲಕ ಆರ್ಥಿಕ ಸಬಲೀಕರಣಕ್ಕೆ ನಾಂದಿ ಹಾಡಬೇಕು. ಸಾಮರಸ್ಯದ ಜೀವನಕ್ಕೆ ಎಲ್ಲ ಗ್ರಾಮಸ್ಥರು ಕೈಜೋಡಿಸಬೇಕೆಂದರು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯು ಎಲ್ಲ ಗ್ರಾಮದ ದೇವಸ್ಥಾನ ಹಾಗೂ ಹಾಲಿನ ಡೇರಿಗಳಿಗೆ ಸಹಾಯಧನವನ್ನ ನೀಡುತ್ತಾ ಬಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಚೇರಿಯ ಶ್ರವಣಬೆಳಗೊಳ ಯೋಜನಾ ಕಚೇರಿಯ ಯೋಜನಾಧಿಕಾರಿಗಳಾದ ಸದಾಶಿವ್ ಕುಲಾಲ್, ಶೆಟ್ಟಿಹಳ್ಳಿ ವಲಯ ಮೇಲ್ವಿಚಾರಕರಾದ ಸುರೇಶ್ ಗೌಡ, ಮಲ್ಲವನಘಟ್ಟ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಯೋಗೇಶ್, ಒಕ್ಕೂಟದ ಅಧ್ಯಕ್ಷರುಗಳಾದ ರದೀಪ್, ಶ್ರವಣಬೆಳಗೊಳ ಜ್ಞಾನ ವಿಕಾಸ ಸಮನ್ವಯಾಧಿಕಾರಿಗಳಾದ ಶ್ರೀಮತಿ ಸ್ವಾತಿ ನಾಗೇಶ್, ಮಲ್ಲವನಘಟ್ಟ ಕಾರ್ಯಕ್ಷೇತ್ರ ಸೇವಾ ಪ್ರತಿನಿಧಿ ಹೇಮಲತಾ ಸೇರಿದಂತೆ ಇತರರು ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಮಭಕ್ತ 40 ಅಡಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ 26ನೇ ವರ್ಷದ ಹನುಮ ಜಯಂತಿ ಆಚರಣೆ. 3 ದಿನಗಳ ಹನುಮ ಜಯಂತಿ ಮಹೋತ್ಸವಕ್ಕೆ ಪಟ್ಟಣವೆಲ್ಲ ಸಿಂಗಾರ. ಮಹೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣ ದಂಪತಿಗಳು. ಹೋಮ, ಅಭಿಷೇಕ ಸೇರಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. 2024-25ನೇ ಸಾಲಿಗೆ ಕನಿಷ್ಠ ಬೆಂಬಲ ಬೆಲೆಯಡಿ ಗುಣಮಟ್ಟದ ರಾಗಿ ಖರೀದಿಗೆ ನೋಂದಣಿ ಕಾರ್ಯ ಆರಂಭ. ಚನ್ನರಾಯಪಟ್ಟಣ ಸೇರಿ ತಾಲೂಕಿನ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿಯೂ ರಾಗಿ ನೋಂದಣಿ ಕಾರ್ಯ. ತಾಲೂಕಿನ ರೈತರು ಡಿಸೆಂಬರ್ ಅಂತ್ಯದೊಳಗೆ ನೋಂದಣಿಗೆ ಮುಂದಾಗಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಮನುಷ್ಯನ ಉತ್ತಮ ಬದುಕು ಸಂಸ್ಕಾರಕ್ಕೆ ದೇವಾಲಯಗಳು ಅತ್ಯವಶ್ಯಕ. ಈ ನಿಟ್ಟಿನಲ್ಲಿ ದೇಶದ ಪ್ರತಿ ಗ್ರಾಮಗಳಲ್ಲಿಯೂ ದೇವಸ್ಥಾನಗಳ ನಿರ್ಮಾಣ, ಜೀರ್ಣೋದ್ಧಾರ ಕಾರ್ಯ ಮಾಡುವ ಭಕ್ತರು ಎಂದ ಪಟ್ಟಣದ ರಾಮಭಟ್ಟರು. ತಾಲೂಕಿನ ಉಳ್ಳಾವಳ್ಳಿಯಲ್ಲಿ ದೇವಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಹೇಳಿಕೆ. ತಾಲೂಕಿನ ಮಲ್ಲವನಘಟ್ಟ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2 ಲಕ್ಷ ರುಗಳ ನೆರವು. ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗಾರವರಿಂದ ಚೆಕ್ ವಿತರಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.